ಸಿದ್ದಾರ್ಥ ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಸಭಾಂಗಣ ಉದ್ಘಾಟನೆ. ನಗರದ ಬುದ್ಧನಗರದಲ್ಲಿ ನೂತನವಾಗಿ ನಿರ್ಮಿಸಿರುವ ಸಿದ್ದಾರ್ಥ ಪ್ರತಿಷ್ಠಿತ ಜಾತಿ ರಾಜ್ಯ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಸಭಾಂಗಣವನ್ನ ಜೇತವನ್ನ ಬುದ್ಧ ವಿಹಾರದ ಬಂತೆ ಮನೋರಕ್ಷಿತ ಉದ್ಘಾಟಿಸಿದ್ರು. ನಂತರ the Ambedkar ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಸಾಮೂಹಿಕ ಬುದ್ಧ ವಂದನೆ ಸಲ್ಲಿಸಲಾಯಿತು. ಬಳಿಕ ಬಂತೆ ಮನೋರಕ್ಷಿತಿ ಮಾತನಾಡಿ, ಅಂಬೇಡ್ಕರ್ ಎಂದರೆ ಸಬಲೀಕರಣ, ಬುದ್ಧ ಎಂದರೆ ಜ್ಞಾನೋದಯ ಬೆಳಕಾಗಿದೆ. ಬುದ್ಧನ ಪಂಚಶೀಲ ಪಾಲಿಸಿದರೆ ಬದುಕಿನಲ್ಲಿ ನೆಮ್ಮದಿ ಕಾಣಬಹುದಾಗಿದೆ. ಸರ್ವರಿಗೂ ಮಂಗಳವಾಗಲಿ, ಸಿದ್ದಾರ್ಥ ಪರಿಶಿಷ್ಟ ಜಾತಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘಕ್ಕೆ ಒಳಿತಾಗಲಿ ಎಂದು ಶುಭ ಆಶಿಸಿದರು. ಸಂಘದ ಅಧ್ಯಕ್ಷ ಸಿದ್ದರಾಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಪ್ರಧಾನ ಕಾರ್ಯದರ್ಶಿ ಎಂ ಮಹದೇವಯ್ಯ, ಖಜಾಂಚಿ ಬಿ ಗುರುಸಿದ್ದಯ್ಯ, ಮಾಜಿ ಅಧ್ಯಕ್ಷ ಪುಟ್ಟಸ್ವಾಮಿ, ನಿರ್ದೇಶಕರಾದ J Nanjundaiah, P Mahadevaiah, H Mahadevaiah, S Govindaraju, CM Mahadevaiah, Siddaraju, SR Shyamanna, Channanjaiah, Siddaiah ಇತರರು ಹಾಜರಿದ್ದರು. Homma Nanjundanayak, NKS TV4 news, Chamarajanagar.
ಸಂಬಂಧಗಳಿಗೆ ಡ್ಯಾಮೇಜ್ ಆಗುತ್ತೆ. ಅದನ್ನು ಒಳ್ಳೆ ಮಾತಾಡಬೇಕು ಅಂತದ್ದು ಬುದ್ಧಿಸಮ್. ಅದನ್ನ ನಾವು ಅಮೃತ ನುಡಿ, ಒಳ್ಳೆ ನುಡಿ, ಒಳ್ಳೆ ಮಾತಾಡಬೇಕು. ಆರ್ಯ ಮೌನ, ಒಳ್ಳೆ ಮಾತಾಡಬೇಕು ಅಥವಾ ಆರ್ಯ ಮೌನನ ಕಾಪಾಡಬೇಕು ಅಂತ ಹೇಳಿದ್ರು. ಐದನೇ ಶೀಲ ಬಹಳ ಮುಖ್ಯವಾದ ಏನಂತಂದ್ರೆ ಆರ್ಥಿಕ ಸುಧಾರಣೆ, ಆರೋಗ್ಯ ಸುಧಾರಣೆ ಬೇಕಾದ್ರೆ ಪಂಚಶೀಲ ಪ್ರಕಾರ not to take intoxicated liquors, ಇದು ಎಂಡ, ಸಾರಾಯ, ಬೀರು, ಬ್ರ್ಯಾಂಡಿ ಮತ್ತೆ ಇರ್ತಕ್ಕಂಥ ಮೇಲೆ ಇರ್ತಕ್ಕಂಥ ಮಾದಕ ವಸ್ತು ದ್ರವ್ಯಗಳು ತಗೊಳ್ಬಾರ್ದು. ಶಕ್ತಿದಾಯಕವಾದ ಆಹಾರ ತೆಗೆದುಕೊಳ್ಬೇಕು, ನ್ಯೂಟ್ರಿಯೆಂಟ್ ಫುಡ್ ತೆಗೆದುಕೊಂಡು ಆರೋಗ್ಯ ಕಾಪಾಡ್ಕೊಳ್ಬೇಕು, ದೀರ್ಘಾಯುಗಳಾಗಬೇಕು. ಮತ್ತೆ ನಾಲ್ಕನೇ ಏನು ಶಿಕ್ಷಣ ಅಂತ ಹೇಳಿದ್ರೆ education system, wisdom, the education of the ಪ್ರಜ್ಞೆ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದು ಲಾಭ, ಯಾವುದು ನಷ್ಟ. ಈ ಹಿನ್ನೆಲೆಯಲ್ಲಿ ಭಾರತದಲ್ಲಿ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಗೌತಮ ಬುದ್ಧರ ಧಮ್ಮಚಕ್ರ ಸುತ್ತ, ಸಮುಪಾದ, Four Noble Truth, Eight Fold Path, ಇದನ್ನೆಲ್ಲ ಶಿಕ್ಷಣದಲ್ಲಿ ಆ್ಯಡ್ ಮಾಡಿದಾಗ ಮಕ್ಕಳಲ್ಲಿ ಪ್ರಜ್ಞೆ ಬೆಳೆಯುತ್ತೆ. ಈ ಹಿನ್ನೆಲೆಯಲ್ಲಿ ಯಾಕೆ ಗೌತಮ ಬುದ್ಧರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಭಿವೃದ್ಧಿ ಸಂಘವನ್ನು ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಕಾರಣ ಇಷ್ಟೇನೆ, ಮುಂದೆ ಬರತಕ್ಕಂಥ ಮಕ್ಕಳಿಗೆ ತಾಯಿ ತಂದೆಗಳಿಂದ ಟ್ರೂತ್ ಹೇಳ್ಬೇಕು, ಅಥವಾ ಟೀಚರ್ಸು ಸತ್ಯ ಹೇಳ್ಬೇಕು, who are who am I ಅಂತ, ಅಥವಾ ದೇಸಾಳ ದೊರೆಗಳು ಕೂಡ ಈ ಶಿಕ್ಷಣ ಬಂದು ಭಾರತ ಪುಣ್ಯಭೂಮಿಯಲ್ಲಿ ಇಹ ಮತ್ತು ಪರಲೋಕದಲ್ಲ ಕೂಡ ಅಭಿವೃದ್ಧಿಯಲ್ಲಿ, ಸಕಾಲಕ್ಕೆ ಮಳೆ ಬೆಳೆಯಲ್ಲಿ, ಸಕಲ ಪ್ರಾಣಿ ಪಕ್ಷಿ ಮಾನವಕೋಟಿ ಜೀವಿಗಳ ರಾಶಿಗಳೆಲ್ಲವೂ ಕೂಡ ಮಂಗಳವಾಗಲಿ ಭವತು. ಅದಕ್ಕೆ ದೇವರು ಒಂದು ಮಾತು ಹೇಳ್ತೀವಿ ಪ್ರೇಯರ್ನಲ್ಲಿ, ದೇವೋ ವಸತು ಕಾಲೇನ ಸಸ್ಯ ಸಂಪತ್ತಿ ಹೇತು ಚ ಪೀತೋ ಭವತು ಲೋಕೋಚ ರಾಜ ಭವತು ದಮ್ಮಿಕೋ. ದೇಶ ಆಳ್ತಕ್ಕಂಥ ದೆಹಲಿಯಿಂದ ಪಂಚಾಯತಿ ತನಕ ತಂದೆ ಯಾವ ರೀತಿ ಮಕ್ಕಳು ಕಾಪಾಡ್ತಾರೆ ಆ ರೀತಿ ನೀವು ಆಡಳಿತವನ್ನು ನಡೆಸಬೇಕು. ಯಾಕಂತೇಳಿ ಅಶೋಕ ಚಕ್ರವರ್ತಿಯ ಆದರ್ಶ ಸುಖಿ ರಾಜ್ಯವನ್ನು ಕಟ್ಟತಕ್ಕಂಥ ಹಿನ್ನೆಲೆಯಲ್ಲಿ ಬುದ್ಧನ ಹೆಸರಿನಲ್ಲಿ, ಗೌತಮ ಬುದ್ಧರ ಹೆಸರಿನಲ್ಲಿ, ಅಂಬೇಡ್ಕರ್ ಹೆಸರಿನಲ್ಲಿ, Ambedkar for empowerment, Buddha for enlightenment, ಅಂಬೇಡ್ಕರ್ದ ಸಬಲೀಕರಣ, ಬುದ್ಧ ಅಂದ್ರೆ ಜ್ಞಾನೋದಯದ ಬೆಳಕು. ಇದಕ್ಕೆ ಪಂಚಶೀಲ ಪಾಲನೆ ಮಾಡೋಣ ಅಂತ ಹೇಳ್ತಾ ಸರ್ವರಿಗೂ ಮಂಗಳವಾಗಲಿ. ಇವರು ಯಾಕೆ ಅಧಿಕಾರಿಗಳು ಉದ್ಯೋಗಸ್ಥರು ಈ ಕೊಡುಗೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಸಮಾಜಕ್ಕೆ ವಾಪಸ್ ಕೊಡ್ಬೇಕು. ಏನ್ ಕೊಡೋಣ, ನಾವಿರ್ತೋ ಇರೋದಿರೋ ವಾಪಸ್ ಒಂದು ಕೊಡುಗೆ ಕೊಟ್ಟಿದ್ದಾರೆ. ಆ ಕೊಡುಗೆಯನ್ನು ಮುಂದಿನ ಪೀಳಿಗೆ ಉಪಯೋಗಿಸ್ಕೊಂಡು.
ಭಾರತ ಶ್ರೀಮಂತವಾಗಲಿ ಅಂತ. ಭವತು ಸರ್ವಮಂಗಳ. ಸವಾಲಾಗಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ನಮಗೆ ಅಮೃತತ್ವವನ್ನು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಸವಲತ್ತುಗಳು ಕೂಡ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ವಿಮೋಚನೆ ಉನ್ನತಿಯ ಜೊತೆಗೆ ಅಮೃತತ್ವ, ಡೆತ್ಲೆಸ್ನೆಸ್ ಕೊಟ್ಟಿದ್ದಾರೆ ಬುದ್ಧನ್ ಕೊಡೋದು. ಅದಕ್ಕೊಂದು ವಾಕ್ಯ ಹೇಳ್ತೀನಿ, ರಿಪೀಟ್ ಮಾಡಿ. ಕೈ ಜೋಡಿಸಿ ಕೂತ್ಕೊಳ್ಳಿ ಸರ್ ನೀವು ಎಲ್ಲ ನೀವು. ಶೀಲವಂತೋ ಗುಣವಂತೋ
ಶೀಲವಂತೋ ಗುಣವಂತೋ
ಪಣ್ಯವಂತೋ ಮೇ ಆಚರ್ಯೋ
ಪಣ್ಯವಂತೋ ಮೇ ಆಚರ್ಯೋ
ಕರುಣಾಯ ಧಮ್ಮಂ ದೇಸೇಸಿ
ಕರುಣಾಯ ಧಮ್ಮಂ ದೇಸೇಸಿ
ಗಾರವೇನ ನಮಾಮಿ.
ನಮ್ಮ ಸಂಘ ಸಿದ್ಧಾರ್ಥ ಪರಿಶಿಷ್ಟ ರಾಜ್ಯ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಪ್ರಾರಂಭವಾಗಿ 1984ರಲ್ಲಿ ಅಲ್ಲಿ ಆ ದಿನದ ಅಧ್ಯಕ್ಷರಾದಂಥ ಶ್ರೀ ಸನ್ಮಾನ್ಯ ಶ್ರೀ ಮನೆಯನವರು, ಎಲ್ಲ ಈ ಡೈರೆಕ್ಟರ್ಗಳು, ಆವಾಗ 300 ಜನ ಇದ್ದರು. ಅವರೆಲ್ಲ ಸೇರಿ ನಮ್ಮ ಸರ್ಕಾರಿ ನೌಕರರಿಗೆ ಒಂದು ನಿವೇಶನ ಮಾಡಬೇಕು ಅಂತೇಳಿ ಇಲ್ಲಿ ಸುತ್ತಮುತ್ತ ಜಮೀನುಗಳೆಲ್ಲ ತಗೊಂಡು ಅಲಿನೇಷನ್ ಮಾಡಿಸಿ ಎಲ್ರಿಗೂ ಹಂಚಿದ್ದಾರೆ. ಆ ಉದ್ದೇಶದಿಂದ ನಮ್ಮ ಸಂಘ ಆದದ್ದು. ಅಲ್ಲಿಂದ ಇದುವರೆಗೂ ನಾವು ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗ ಈ ಕಳೆದ ವರ್ಷದಿಂದ ನಾನು 2022ರಿಂದ ಅಧ್ಯಕ್ಷನಾದದ್ರಿಂದ ನಮ್ಮ ಸೆಕ್ರೆಟರಿಯವರು, ನಮ್ಮ ಡೈರೆಕ್ಟರ್ಗಳೆಲ್ಲ ನನಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಒಂದು ಅಂಗಡಿ ಮಳಿಗೆಗಳ ನಿರ್ಮಾಣ ಮಾಡಬೇಕು ಅಂತಂತ ತೀರ್ಮಾನಿಸಿ ಅದರಂತೆ ನಾವು ಈ ಕೆಲಸವನ್ನು ಪ್ರಾರಂಭಿಸಿ ಈ ದಿನ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಸರ್, ಇದು ಅಂಗಡಿ ಏನು ಸರ್? ಇದು ಅಂಗಡಿ ಮಳಿಗೆನಾ ಅಥವಾ ಏನು ಸಂಘನ? ಇದೇನಂದಿ?
ಕೆಳಗಡೆ ಅಂಗಡಿ ಮಳಿಗೆಗಳು, ಮೇಲ್ಗಡೆ ಇದು ನಮ್ಮ ಮೀಟಿಂಗ್ ಹಾಲ್,
ಸಭಾಂಗಣ.
ಸಭಾಂಗಣ.
ಏನು ಉದ್ದೇಶ ಸರ್? ಸಂಘದ ಉದ್ದೇಶ ಏನು?
ಸರ್?
ಸಂಘದ ಉದ್ದೇಶ ಏನು ಸರ್?
ನಮ್ಮ ಸಂಘದ ಉದ್ದೇಶ ನಮ್ಮ ಜನಾಂಗದ ಏಳಿಗೆಗೆ, ಅಂದರೆ ಆರ್ಥಿಕವಾಗಿ ಏನೇನು ಆಗಬೇಕು ನಮ್ಮ ಸಂಘಕ್ಕೆ ಅನ್ನೋದನ್ನೆಲ್ಲ ಮಾಡಿ ಆವಾಗಿನ ಲೆಕ್ಕದಲ್ಲಿ ನಾವೆಲ್ಲ ದುಡ್ಡಾಕಿ ಸೇರಾಕಿ ಮಾಡ್ಸಿರೋಂತಹ
250 ಸೀಟ್ ಕೊಟ್ಟಿದ್ದೀವಿ ಅಂತ ಹೇಳಿ.
250, 300 ಜನ ಇದ್ರು. ಅದರಲ್ಲಿ 150 ಜನಕ್ಕೆ ಸೈಟ್ ಕೊಟ್ಟು,
192 ಜನ.
192 ಜನಕ್ಕೆ ಸೈಟ್ ಕೊಟ್ಟು ಅವರೆಲ್ಲರೂ ಕೆಲವರು ಮನೆ ಮಾಡ್ಕೊಂಡಿದ್ದಾರೆ, ಕೆಲವರು ಮಾರ್ಕೊಂಡಿದ್ದಾರೆ, ಇನ್ನೂ ಕೆಲವರು ಹಂಗಂಗೆ ಇದೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ದರಾಜು ಅಂತೇಳಿ.